ಧನತ್ರಯೋದಶಿಯ ದಿನ ಯಮದೀಪಾರಾಧನೆ ಯಾಕೆ ಮಾಡಬೇಕು, ಅದರ ಮಹತ್ವವೇನು, ಯಾಕೆ ಯಮದೀಪವನ್ನು ಹಚ್ಚಬೇಕು ಅನ್ನೋದು ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ದೀಪಾವಳಿಯ ಸಮಯದಲ್ಲಿ ಯಮದೀಪ ಹಚ್ಚಿಡಲಾಗುವುದು. ಮನೆಯ ಮುಂದೆ ಹಚ್ಚಿಡುವ ಈ ದೀಪಕ್ಕೆ ತುಂಬಾನೇ ಮಹತ್ವವಿದೆ. ಧನತ್ರಯೋದಶಿ ಎಂದು ಯಮದೀಪ ಹಚ್ಚಿಡಲಾಗುವುದು. ಈ ದಿನ ಯಮನನ್ನು ಪೂಜಿಸಿದರೆ ಅಕಾಲಿಕ ಮರಣ ಭಯ ದೂರವಾಗುವುದು, ಯಮನ ಅನುಗ್ರಹ ದೊರೆಯುವುದು ಎಂದು ನಂಬಲಾಗಿದೆ. ಹಿಂದೂ ಪುರಾಣದ ಪ್ರಕಾರ ಮೃತ್ಯುವಿನ ಅಧಿಪತಿ ಯಮ. ಯಮ ವ್ಯಕ್ತಿಯ ಪ್ರಾಣ ಕೊಂಡೊಯ್ಯಲು ಬಂದರೆ ಅದನ್ನು ತಪ್ಪಿಸಲು ಸಾಧ್ಯವಿಲ್ಲ. ಅಷ್ಟ ದಿಕ್ಪಾಲಕರಲ್ಲಿ ದಕ್ಷಿಣ ದಿಕ್ಕಿನ ಅಧಿಪತಿ ಸೂರ್ಯನ ಮಗ, ಕರ್ಮಕ್ಕೆ ತಕ್ಕಂತೆ ಶಿಕ್ಷೆ ನೀಡುವ ಶನೀಶ್ವರನ ತಮ್ಮ. ಈ ಯಮನಿಗೆ ಧನತ್ರಯೋದಶಿಯಂದು ದಕ್ಷಿಣ ದಿಕ್ಕಿನಲ್ಲಿ ಹಚ್ಚಿಟ್ಟರೆ ಯಮನ ಅನುಗ್ರಹವಿರುತ್ತದೆ. ಹಾಗಾಗಿ ಅಪಮೃತ್ಯು ಬರುವುದಿಲ್ಲ ಎಂದು ಹೇಳಲಾಗುವುದು. ಧನತ್ರಯೋದಶಿಯಂದು ಯಮಧರ್ಮ ತುಂಬಾ ಚಟುವಟಿಕೆಯಿಂದ ಇರುತ್ತಾನೆ ಎನ್ನಲಾಗಿದೆ. ಆದ್ದರಿಂದ ಈ ದಿನ ಅವನನ್ನು ಪೂಜಿಸಿದರೆ ಇತರ ಸಮಯದಲ್ಲಿ ಪೂಜಿಸಿದಕ್ಕಿಂತ ಅಧಿಕ ಫಲ ಸಿಗುವುದು, ಯಮನ ಅನುಗ್ರಹ ಬೇಗನೆ ಸಿಗುವುದು. ಅಪಮೃತ್ಯು ನೀಡಬೇಡ ಎಂದು ಯಮನಲ್ಲಿ ಪ್ರಾರ್ಥಿಸಿ ಅವನ ಅನುಗ್ರಹ ಪಡೆಯಲಾಗುವುದು. ಈ ದಿನ ಯಮದೀಪವನ್ನು ದಕ್ಷಿಣ ದಿಕ್ಕಿನಲ್ಲಿ ಹಚ್ಚಿಡಬೇಕು. ಅದರಲ್ಲೂ ಗೋಧಿ ಹಿಟ್ಟಿನಿಂದ ತಯಾರಿಸಿದ ದೀಪವನ್ನು ಹಚ್ಚಿಡಬೇಕು. ಮನೆಯ ಹೊರಗಡೆ ದಕ್ಷಿಣ ದಿಕ್ಕಿನಲ್ಲಿ ಯಮ ದೀಪವನ್ನು ಹಚ್ಚಿಡಲಾಗುವುದು. ಧನತ್ರಯೋದಶಿಯಂದು ಈ ದೀಪವನ್ನು ಹಚ್ಚಿ ಯಮನನ್ನು ಪ್ರಾರ್ಥಿಸಿದರೆ ಅವರಿಗೆ ಅಕಾಲಿಕ ಮೃತ್ಯು ಸಂಭವಿಸುವುದಿಲ್ಲ ಎಂದು ವೈದಿಕ ಶಾಸ್ತ್ರ ಹೇಳುತ್ತದೆ. ತ್ರಯೋದಶಿಯ ಸಂಜೆ ಮನೆಯ ಮುಂದೆ ಯಮದೀಪವನ್ನು ಹಚ್ಚಬೇಕು. ಭಾದ್ರಪದ ಕೃಷ್ಣ ಪಕ್ಷದಿಂದ ಅಶ್ವಿನ ಪಕ್ಷದವರೆಗೂ ಭೂಮಿಯಲ್ಲಿ ಸಂಚಾರಕ್ಕೆ ಬರುವ ಯಮಧರ್ಮ ಮತ್ತು ಪಿತೃದೇವತೆಗಳು ತಮ್ಮ ಲೋಕಕ್ಕೆ ಹಿಂದಿರುಗುವ ಸಮಯ ಈ ತ್ರಯೋದಶಿ. ರಾತ್ರಿಯ ಹೊತ್ತಿನಲ್ಲಿ ಹೊರಟ ಅವರಿಗೆ ದೀಪವನ್ನು ಸಮರ್ಪಣೆ ಮಾಡಿದರೆ ನಮ್ಮ ಮನೆಯಲ್ಲಿ ಅಪಮೃತ್ಯು ಬಾರದಂತೆ ಅನುಗ್ರಹಿಸುತ್ತಾರೆ ಎಂದು ಸ್ಕಂದ ಪುರಾಣ ತಿಳಿಸುತ್ತದೆ. ಅವತ್ತು ಸಾಯಂಕಾಲ ಮನೆಯಿಂದ ಹೊರಗಡೆ ಯಾವ್ದಾದ್ರು ಒಂದು ಕಟ್ಟೆಯ ಮೇಲೆ ಸ್ವಲ್ಪ ಎತ್ತರದ ಜಾಗವನ್ನು ನೋಡ್ಕೊಂಡು ಮಣೆ ಹಾಕಿ, ಅಥವಾ ಯಾವ್ದಾದ್ರು ಕಲ್ಲಿದ್ರೆ ಕಲ್ಲ ಮೇಲೆ ಸ್ವಲ್ಪ ನೀರನ್ನ ಹಾಕಿ ಸ್ವಚ್ಛ ಮಾಡ್ಕೊಂಡು ರಂಗೋಲಿ ಹಾಕಿ ಅದ್ರ ಮೇಲೆ ದೀಪವನ್ನ ಇಟ್ಟು 108 ಸಣ್ಣದಾಗಿ ಎಳೆ ಮಾಡ್ಕೊಂಡು 108 ಎಳೆಯ ಬತ್ತಿಯನ್ನ ಇಡ್ತಾರೆ. ಅದಿಲ್ಲ ಅಂತಂದ್ರೆ, ಅದ್ ನಮ್ಗೆ ಗೊತ್ತಿಲ್ಲ ಅಂತಂದ್ರೆ ಮಾಮೂಲಿ ಎರಡು ಬತ್ತಿಯನ್ನ ಇಟ್ಕೊಂಡು ನೀವು ದೀಪಾರಾಧನೆ ಮಾಡ್ಬೋದು. ಅದು ದಕ್ಷಿಣ ದಿಕ್ಕಿಗೆ ಅಭಿಮುಖವಾಗಿರ್ಬೇಕು ಆ ದೀಪ. ಯಾಕಂದ್ರೆ ದಕ್ಷಿಣ ದಿಕ್ಕು ಪಿತೃಲೋಕಕ್ಕೆ ಸಮ ಅಂತ ಹೇಳ್ತಾರೆ. ಯಾವತ್ತು ನಾವು ಮನೆಯಲ್ಲಿ ಪೂಜೆ ಮಾಡ್ಬೇಕಾದ್ರೆ ದಕ್ಷಿಣ ದಿಕ್ಕಿಗೆ ದೀಪವನ್ನು ಹಚ್ಚೋದಿಲ್ಲ. ಅದೊಂದೇ ದಿವಸ ದಕ್ಷಿಣ ದಿಕ್ಕಿಗೆ ದೀಪವನ್ನು ಹಚ್ಚೋದು. ಆದ್ರಿಂದ ಅದು ದಕ್ಷಿಣ ದಿಕ್ಕಿಗೆ ಅಭಿಮುಖವಾಗಿ ಇರ್ಬೇಕು. ಬೆಳಗಿನವರೆಗೂ ಉರಿಯೋ ತರ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿ ಬೆಳಗಿನ ಜಾವ ನೀವು ತಾಂಬೂಲ ದಕ್ಷಿಣೆ ಸಮೇತ ಎರಡು ಮಣ್ಣಿನ ದೀಪವನ್ನ ಬ್ರಾಹ್ಮಣರಿಗೆ ಯಾವ್ದಾದ್ರು ಒಂದು ದೇವಸ್ಥಾನಕ್ಕೆ ಹೋಗಿ ಬ್ರಾಹ್ಮಣರಿಗೆ ದಾನವಾಗಿ ನೀಡಿ. ಇದು ತುಂಬಾ ಶ್ರೇಷ್ಠ. ಅವತ್ತು ಈ ದೀಪಾರಾಧನೆಯನ್ನ ಮಾಡಿ ಈ ಮಂತ್ರವನ್ನ ಹೇಳ್ಬೇಕಾಗುತ್ತೆ. ನೀವು ದೀಪ ಹಚ್ಚಬೇಕಾದ್ರೆ ಯಾವ ಮಂತ್ರವನ್ನ ಹೇಳ್ಬೇಕು ಅಂತ ಹೇಳ್ಕೊಡ್ತೀನಿ. ಕುಟುಂಬ ಸಮೇತರಾಗಿ ಬಂದು ಪ್ರಾರ್ಥನೆ ಮಾಡ್ಕೊಂಡು ದೀಪ ಹಚ್ಚುವಾಗ ಈ ಮಂತ್ರವನ್ನ ಹೇಳ್ಬೇಕು. ಮೃತ್ಯುನ ಪಾಶದಂಡಾಭ್ಯಾಂ ಕಾಲೇನ ಶ್ಯಾಮಯಾಸಹ ತ್ರಯೋದಶ್ಯಾಂ ದೀಪದಾನಾತ್ ಸೂರ್ಯಜಃ ಪ್ರಿಯತಾಂ ಮಮ ಅಂತ ಈ ಮಂತ್ರವನ್ನ ಹೇಳಿ ನೀವು ಕುಟುಂಬದ ಸಮೇತವಾಗಿ ಪ್ರಾರ್ಥನೆ ಮಾಡ್ಕೊಳ್ಬೇಕಾಗುತ್ತೆ. ಆದಷ್ಟು ಮನೆಯಲ್ಲಿ ಹಿರಿಯರಿದ್ರೆ ಆ ದೀಪವನ್ನ ಹಚ್ಚಿದ್ರೆ ತುಂಬಾ ಒಳ್ಳೇದು. ಮಕ್ಕಳು, ಹಿರಿಯರು ಯಾರೇ ಇದ್ರು ಎಲ್ಲರೂ ಕೂಡ ಆ ದೀಪದ ಮುಂದೆ ನಿಂತು ಪ್ರಾರ್ಥನೆಯನ್ನ ಮಾಡ್ಕೋಬೇಕಾಗುತ್ತೆ. ಅಕಾಲಿಕ ಮರಣವನ್ನ ತಪ್ಪಿಸ್ಬೇಕು ಯಮಧರ್ಮರಾಯ ಅಂತ. ಅದೊಂದೇ ದಿವಸ ನಾವು ಯಮಧರ್ಮರಾಯನಿಗೆ ದೀಪವನ್ನ ಹಚ್ಚೋದು. ಅದೊಂದು ದಿವಸ ಕುಟುಂಬದ ಸಮೇತವಾಗಿ ನಾವು ಬೇಡ್ಕೊಳ್ಬೇಕಾಗುತ್ತೆ. ನೋಡಿದ್ರಲ್ವಾ, ಧನತ್ರಯೋದಶಿಯ ದಿನ ಯಮ ದೀಪಾರಾಧನೆಯನ್ನ ಯಾಕೆ ಮಾಡ್ಬೇಕು, ಅದ್ರ ಮಹತ್ವವೇನು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.